ಧರ್ಮವಿಜಯ ಬುದ್ಧವಿಹಾರ ಟ್ರಸ್ಟ್ ಮತ್ತು ಜೈಭೀಮ್ ಗೆಳೆಯರ ಬಳಗ ಹಾಗೂ ದಲಿತ ಸಂಘರ್ಷ ಸಮಿತಿ ಭೀಮಸೇನೆ ಕರ್ನಾಟಕ ಸಂಯುಕ್ತ ಆಧ್ವರ್ಯದಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 68ನೇ ಪರಿನಿಬ್ಬಾಣದ ಕಾರ್ಯಕ್ರಮ ನಡೆಯಿತು. ಮಂಡ್ಯ ಪಟ್ಟಣದಲ್ಲಿ ನಡೆದ ಈ ಕಾರ್ಯಕ್ರಮವನ್ನು ಶಾಸಕರು ರವಿಕುಮಾರ್ ಗಣಿಗ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ರಕ್ತದಾನ ಶಿಬಿರ ನಿರ್ವಹಿಸಿದರು.
ಹಮ್ಮಿಕೊಂಡಿದ್ದೀರಿ. ರಕ್ತದಾನ ಅನ್ನೋದು ಬಹಳ ಒಂದು ಶ್ರೇಷ್ಠವಾದ ದಾನ. ಇದೊಂದು ನಿಸ್ವಾರ್ಥ ಸೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳ್ತಾ ಇದ್ರು, ಇದೊಂದು ನಿಸ್ವಾರ್ಥ ಸೇವೆ. ನಮ್ಮ ರಕ್ತವನ್ನು ಇನ್ನೊಂದು ಜೀವ ಉಳಿಸಲಿಕ್ಕೆ, ಇನ್ನೊಬ್ಬರ ಒಂದು ಪ್ರಾಣ ಹೋಗುವ ಒಂದು ಸಂದರ್ಭದಲ್ಲಿ ಅವರಿಗೆ ಒಂದು ಸಹಾಯವಾಗುವ ನಿಟ್ಟಿನಲ್ಲಿ ನಾವೇನು ಈ ಒಂದು ದಾನ ಮಾಡ್ತಾ ಇದ್ದೀವಿ, ಇದು ಬಹಳ ಒಂದು ಶ್ರೇಷ್ಠವಾದ ದಾನ ಅಂತ ಹೇಳ್ತಾ, ಮುಖ್ಯವಾಗಿ ಬಹಳಷ್ಟು ಜನರಲ್ಲಿ ರಕ್ತದಾನ ಮಾಡೋ ಬಗ್ಗೆ ಸಾಕಷ್ಟು ತಪ್ಪು ಕಲ್ಪನೆ ಇದೆ. ನಾವು ರಕ್ತ ಕೊಟ್ಟರೆ ನಮ್ಮ ರಕ್ತ ಖಾಲಿ ಆಗ್ತದೆ, ನಾವು ವೀಕ್ ಆಗ್ತೀವಿ, ನಮ್ಮದು ಮುಂದೆ ನಮ್ಮದು ಬದುಕು ಕಡಿಮೆ ಆಗ್ತದೆ, ಅದರ ಜೀವ ಆಯುಷ್ಯ ಕಡಿಮೆ ಆಗ್ತದೆ ಅಂತೇಳಿ ಕೆಲವೊಬ್ಬರಿಗೆ ಒಂದು ತಪ್ಪು ತಿಳುವಳಿಕೆ ಇದೆ. ಆದರೆ ಆ ರೀತಿ ಯಾವುದೇ ರೀತಿ ಇಲ್ಲ. ಸಾಕಷ್ಟು ಬಾರಿ ರಕ್ತದಾನ ಮಾಡಿದವರು ನಮ್ಮ ಮುಂದೆ ಇದ್ದಾರೆ. ನೂರಾರು ಸಲ ರಕ್ತದಾನ ಮಾಡಿದವರು ಸಾಕಷ್ಟು ಜನ ಇದ್ದಾರೆ. ಪ್ರತಿಯೊಂದು ಸಲ ರಕ್ತ ನೀಡಿದಾಗ ಆ ಒಂದು ರಕ್ತ ಶುದ್ಧೀಕರಣ ಆಗ್ತದೆ ಅಂತೇಳಿ ಸಾಕಷ್ಟು ವೈಜ್ಞಾನಿಕ ಮಾಹಿತಿಗಳಿಂದ ತಿಳಿದು ಬಂದಿದೆ. ಹೀಗಾಗಿ ಯಾರು ಹಿಂದೆ ಮುಂದೆ ನೋಡಬಾರ್ದು. ತಮ್ಮ ರಕ್ತದಾನವನ್ನು ಮಾಡುವ ಮೂಲಕ ಸಾಕಷ್ಟು ಜನರಿಗೆ ಒಂದು ಉಪಯೋಗ ಆಗಲಿ ಅಂತೇಳಿ ಹೇಳ್ತಾ, ಮತ್ತೊಮ್ಮೆ ಈ ಒಂದು ಬಹಳ ವಿಶಿಷ್ಟವಾದ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮ ತಾವೆಲ್ಲ ಈ ಒಂದು ಸಂದರ್ಭದಲ್ಲಿ ಆಯೋಜನೆ ಮಾಡಿದ್ದಕ್ಕೆ ನಾನು ವೈಯಕ್ತಿಕವಾಗಿ ನಮಸ್ಕಾರ.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu News Network, ಸತ್ಯದ ಕನ್ನಡಿ.